ಎಲ್ಲರಿಗೂ ನಮಸ್ಕಾರ, Geetha Aduge Maneಗೆ ಸ್ವಾಗತ. ಇವತ್ತು ನಾನು ದಿಢೀರಂತ ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ದೊಡ್ಡ ಕೆಚ್ಕೊಂಡಿರೋದು ಎರಡು ಈರುಳ್ಳಿ ತಗೊಂಡಿನಿ, ಅಡುಗೆ ಮಾಡೋ ಎಣ್ಣೆ, ಮೂರು ಸ್ಪೂನ್ ಖಾರದ ಪುಡಿ ತಗೊಂಡಿನಿ, ಬೆಳ್ಳುಳ್ಳಿ, ಶುಂಠಿ ಒಂದು ಇಂಚಷ್ಟು, ಕೊತ್ತಂಬರಿ, ಕರಿಬೇವು ತಗೊಂಡನಿ, ಹುಣ್ಸೆಹಣ್ಣು, ಹುಣ್ಸೆಹಣ್ಣು ಎಷ್ಟೈತೋ ಅಷ್ಟೇ ಬೆಲ್ಲ ತಗೊಂಡನಿ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತೆ ಇದೆ, ಕೊಬ್ಬರಿ ಕಾಯಿ ತುರಿ ತಗೊಂಡನಿ ಸ್ವಲ್ಪ, ಅರಿಶಿನ ಪುಡಿ, ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ತದನಿ. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತದನಿ. ಸಾಸಿವೆ ಮೆಂತೆ ಹಾಕ್ತದನಿ, ಬೆಳ್ಳುಳ್ಳಿ ಹಾಕ್ತದನಿ. ನೀಟಾಗಿ ಫ್ರೈ ಮಾಡ್ಕೊಂಡ ಕರಿಬೇವು ಹಾಕ್ತದನಿ. ಕರಿಬೇವು ಎಲ್ಲ ಫ್ರೈ ಆದಮೇಲೆ ಖಾರದ ಪುಡಿ ಹಾಕ್ತದನಿ, ಮೂರು ಸ್ಪೂನ್ ಇದೆ. ಅರಿಶಿನ ಪುಡಿ ಹಾಕ್ತದನಿ. ಸ್ವಲ್ಪ ಫ್ರೈ ಮಾಡ್ಕೊಂತೀನಿ. ಇಷ್ಟು ಫ್ರೈ ಆದ್ರೆ ಸಾಕು, ಒಂದೇ ನಿಮಿಷ. ಹಾಗೆ ಹುಣ್ಸೆಹಣ್ಣು, ಹುಣ್ಸೆಹಣ್ಣು ಇಷ್ಟ ಇದೆ ನೋಡಿ, ಒಂದು ಈರುಳ್ಳಿ ಗಾತ್ರದಷ್ಟು ಸಣ್ಣದಿದೆ ಅಷ್ಟೇ ಬೆಲ್ಲ ತಗೊಂಡನಿ. ಇದು ಕೊಬ್ಬರಿ ತಗೊಂಡನಿ, ಕಾಯಿ ತುರಿನ, ಶುಂಠಿ ಹಾಕ್ಯಂತದನಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಅಷ್ಟು ಉಪ್ಪು, ಸ್ವಲ್ಪ ಹಿಂಗೆ ಬಾಡಿಸಿ ಆಫ್ ಮಾಡಿದರೆ ಆಗೋಯ್ತು. ಸ್ವಲ್ಪ ತಣ್ಣಗಾಗಿದೆ, ಮಿಕ್ಸಿ ಜಾರಿಗೆ ಹಾಕ್ತದನಿ. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ತೀನಿ. ನೋಡಿ, ರುಬ್ಕೊಂಬಂದಿದ್ದೀನಿ. ಇಷ್ಟು ನೈಸ್ ಆದ್ರೆ ಸಾಕು, ಜಾಸ್ತಿ ನೈಸ್ ಏನು ಬೇಡ. ದಿಢೀರಂತ ಕೆಂಪು ಚಟ್ನಿ ಹೇಗೆ ಮಾಡೋದಂತ ನೋಡಿದ್ರಲ್ಲ, ನೀವು ಮಾಡಿ ನೋಡಿ, ಚೆನ್ನಾಗಿ ಬಂದಿದೆ. ಕಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.